ಚಾಲಕರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ಜನವರಿ ಇಪ್ಪತ್ನಾಲ್ಕರಂದು ಚಾಲಕರ ದಿನವನ್ನು ಆಚರಿಸಲಾಗುವುದು ಎಂದು ಘೋಷಿಸಲು ಅತೀವ ಸಂತೋಷವಾಗುತ್ತಿದೆ. ಈ ದಿನವನ್ನು ಚಾಲಕರ ಕೊಡುಗೆಗಳನ್ನು ಗುರುತಿಸಲು ಮತ್ತು ಆಚರಿಸಲು ಸಮರ್ಪಿಸಲಾಗಿದೆ. ಪ್ರತಿ ಚಾಲಕರು ಪ್ರತಿದಿನ ತಮ್ಮ ಹೆಗಲ ಮೇಲಿರುವ ಜವಾಬ್ದಾರಿಯನ್ನು ನಿರೂಪಿಸುವುದನ್ನು ಬಿಂಬಿಸಲು ಇದು ಕ್ಷಣವಾಗಿದೆ. ಪ್ರಯಾಣಿಕರು ಸುರಕ್ಷಿತವಾಗಿ ತಮ್ಮ ಮನೆಗೆ ಹೋಗಲು ತಮ್ಮ ದಿನವನ್ನು ಪ್ರಾರಂಭಿಸಿದಾಗ ನೋಡುವ ಮೊದಲ ವ್ಯಕ್ತಿ ನಮ್ಮ ಚಾಲಕರಾಗಿರುತ್ತಾರೆ. ನೀವು ಜನರನ್ನು ಅವಕಾಶಗಳು, ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತು ಇತರ ಹಲವು ಸೌಲಭ್ಯಗಳಿಗೆ ಸಂಪರ್ಕಿಸುತ್ತೀರಿ. ಶಾಲೆಗೆ ಬರುವ ಮಗು, ವೈದ್ಯರ ಭೇಟಿಗೆ ಬರುವ ರೋಗಿ ಹಾಗೂ ತಮ್ಮ ದೈನಂದಿನ ಅಗತ್ಯವನ್ನು ಪೂರೈಸಲು ನಿಮ್ಮನ್ನು ಅವಲಂಬಿಸಿರುವ ವ್ಯಕ್ತಿಗಳ ಬಗ್ಗೆ ಯೋಚಿಸಿದರೆ ನಿಮ್ಮ ಸೇವೆ ಅಪಾರವಾಗಿದೆ. ಇದು ನಿಮ್ಮ ಕೆಲಸ ವಾಹನವನ್ನು ಓಡಿಸುವುದಕ್ಕಿಂತ ಹೆಚ್ಚಿನದು. ದೀರ್ಘ ಗಂಟೆಗಳ ಕೆಲಸ, ಸಂಚಾರ ದಟ್ಟಣೆ, ನೈಸರ್ಗಿಕ ವಿಕೋಪ ಮತ್ತು ಕೆಲವೊಮ್ಮೆ ಕಷ್ಟಕರ ಸಂದರ್ಭಗಳಂತಹ ಸವಾಲುಗಳು ನಿಮ್ಮ ಕೆಲಸ ಒಳಗೊಂಡಿದೆ ಎಂದು ನಮಗೆ ತಿಳಿದಿದೆ. ಆದಾಗ್ಯೂ ನೀವು ಕರ್ತವ್ಯದ ಮೇಲಿನ ಕಾಳಜಿಯ ಪ್ರಜ್ಞೆ ತೋರಿಸುವುದನ್ನು ಮುಂದುವರಿಸುವುದು ಹೆಮ್ಮೆಯ ವಿಷಯ. ನಿಮ್ಮ ಕೆಲಸದಲ್ಲಿ ವಹಿಸುವ ನಿಮ್ಮ ತಾಳ್ಮೆ, ಕಾಳಜಿ ಮತ್ತು ಮಾನವೀಯತೆಗೆ ಧನ್ಯವಾದಗಳು. ಹಬ್ಬ ಹರಿದಿನಗಳಲ್ಲಿ ಮುಂಜಾನೆ ತಡರಾತ್ರಿಯವರೆಗೂ ಹಗಲು ಇರುಳು ಕೆಲಸದಲ್ಲಿಯ ನಿಮ್ಮ ಸಮರ್ಪಣೆಯನ್ನು ನಾವು ನೋಡುತ್ತೇವೆ. ಜನರು ತಮ್ಮ ಜೀವನದಲ್ಲಿ ಮೈಲಿಗಲ್ಲುಗಳನ್ನು ತಲುಪಲು ನೀವು ಪ್ರತಿದಿನ ಕಾಣಿಸಿಕೊಳ್ಳುತ್ತೀರಿ. ನಿಮ್ಮ ದಕ್ಷತೆ, ನಿಷ್ಠತೆ ನಮ್ಮೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ. ಚಾಲಕರ ದಿನದಂದು ಎಲ್ಲಾ ಚಾಲನಾ ಸಿಬ್ಬಂದಿಗಳಿಗೆ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ಪರವಾಗಿ ಯಮರಾಜಪ್ಪ ವ್ಯವಸ್ಥಾಪಕ ನಿರ್ದೇಶಕರು ಆದ ನಾನು ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.